ಹಲೋ ಗೈಸ್, ಬುಲ್ಸ್ ನ ಮುಂದಿನ ಪಂದ್ಯಗಳು ಕ್ಯಾನ್ಸಲ್. ಹಾಗಾದ್ರೆ ಏನಾಯಿತು, ಬುಲ್ಸ್ ನ ಮುಂದಿನ ಪಂದ್ಯಗಳು ಯಾಕೆ ಕ್ಯಾನ್ಸಲ್ ಆಯ್ತಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಆಗಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಅಂದರೆ ನಮ್ಮ ಬುಲ್ಸ್ ತಂಡ ಏನಪ್ಪ ಅಂದರೆ ಜನವರಿ ಹದಿನೈದನೇ ತಾರೀಕು ಪಂದ್ಯ ಇತ್ತು. ಬಟ್ ಆ ಒಂದು ಎಲ್ಲ ಪಂದ್ಯಗಳು ಈಗ ರೀಶೆಡ್ಯೂಲ್ಡ್ ಆಗಿದೆ. ಏನಾಯ್ತು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಬುಲ್ಸ್ ನ ಮುಂದಿನ ಪಂದ್ಯಗಳೇನಪ್ಪ ಅಂದರೆ ಇದೀಗ ಬದಲಾವಣೆ ಆಗಿದೆ. ಅಂದರೆ ಸಂಪೂರ್ಣ ಬದಲಾವಣೆ ಅಂತಲೇ ಹೇಳ್ಬೋದು. ಆದರೆ ಯಾವೆಲ್ಲ ತಂಡದ ವಿರುದ್ಧ ಬುಲ್ಸ್ ಯಾವಾಗ ಪಂದ್ಯ ಆಡ್ತಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ನಾವು ಜನವರಿ ಹತ್ತೊಂಬತ್ತನೇ ತಾರೀಕು ಈಗ ಹೈದರಾಬಾದ್ನಲ್ಲಿ ತೆಲುಗು ಟೈಟನ್ಸ್ ವಿರುದ್ಧ ಆಡಿದರೆ, ಇನ್ನು ಎರಡನೇ ಪಂದ್ಯವನ್ನು ಜನವರಿ ಇಪ್ಪತ್ತೊಂದರಂದು ಅದು ಕೂಡ ಹೈದರಾಬಾದ್ನಲ್ಲಿ ಇರ್ತಾ ಇದೆ. ಇನ್ನು ಮೂರನೇ ಪಂದ್ಯವನ್ನು ಜೈಪುರ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಜನವರಿ ಇಪ್ಪತ್ತೆಂಟನೇ ತಾರೀಕು ಪಾಟ್ನಾದಲ್ಲಿ ಇದ್ದರೆ, ನಾಲ್ಕನೇ ಪಂದ್ಯವನ್ನು ಜನವರಿ ತರ್ಟಿ ಒನ್ತ್ಗೆ ಪಾಟ್ನಾದಲ್ಲಿ ಆಡ್ತೀವಿ. ಇನ್ನು ಕೊನೆಯದಾಗಿ ಐದನೇ ಪಂದ್ಯವನ್ನು you Mumbai ವಿರುದ್ಧ ಫೋರ್ತ್ ಫೆಬ್ರವರಿ ದೆಹಲಿಯಲ್ಲಿದ್ದರೆ ಈ ಒಂದು ಪಂದ್ಯ ನಡೆಯುತ್ತೆ. ಬಟ್ ಎಲ್ಲ ಪಂದ್ಯಗಳು ಈಗ ಮೊದಲಿಗೆ ನಾವು ಒಂಬತ್ತು ಗಂಟೆಗೆದ್ವು. ಬಟ್ ಹೀಗಾಗಿ ಇದೀಗ ಟೈಮಿಂಗ್ನಲ್ಲಿ ಕೂಡ ದೊಡ್ಡ ಬದಲಾವಣೆ ಆಗಿದೆ. ಎಂಟು ಗಂಟೆಗೆ ಈ ಒಂದು ಪಂದ್ಯಗಳು ಕೂಡ ನಡೀತಿದ್ದಾವೆ. ವೀಕ್ಷಕರೇ, ಇದು ನಮ್ಮ ಬುಲ್ಸ್ ತಂಡದ ಹೊಸ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.